ಒಂದಾದ್ರೂ ಹೇಳಿದ ಕೆಲ್ಸ ಎಲ್ಲ ಮಾಡಿ ಗೊತ್ತಿದ್ದಾಳು ನಿಂಗೊಕ್ಕೆ? ಯಾವಾಗ ನೋಡಿದ್ರು ಆ ಸುಟ್ ಮೊಬೈಲ್ ಒಂದ್ ಹಿಡ್ಕೊಂಡು ಬೆಟ್ಟ ಬ್ಯಾಣ ತಿರುಗುದು. ಹಾ, ಗೆದ್ದೆ ಬದಿಗೆ ಹೋದ್ರ ಮನಗ್ ಒಪ್ಪುದಿಲ್ಲ, ಹಳದಲ್ಲಿ ಕುಣಿಯುದು, ಅಂಗಿ ಎಷ್ಟು ಒದ್ದೆ ಮಾಡ್ತಂದ್ ಹೈಕಂಬುದು, ಅಮ್ಮ ತೊಳ್ದಾಕೆ ಹೇಳುದು. ಒಂದ್ ಇಷ್ಟು ಸಣ್ಣ ಹೊಡಿ ಕೆಲ್ಸ ಅಲ್ಲ, ಹಿಂಗ್ ಎಷ್ಟು ದಿನ ಆತು ಈ ಮಾತ್ರೆ ಪುಸ್ತಕ ಎಲ್ಲ ಮಾತ್ರ ಸಮ ಮಾಡಿ ಮಡಗು ನೋಡು, ಹೆಂಗ್ ಮಾಡಿ ಮಡಗಿದ್ದೆ ಹೇಳಿ. ಎಲ್ಲ ಹೇಳಿರತು ಆ ಮಾಡ್ಕೊಂಡ್ರತ್ತು ಅಲ್ದ. ಒಂದ್ ಇಷ್ಟು ಹೊಡಿ ಹೊಡಿ ಕೆಲ್ಸ ಮಾಡ್ ಗೊತ್ತಿದ್ದ? ಸುಟ್ಟು ಮೊಬೈಲು ಹೇಳುದ್ ನೋಡು. ಹಿಂಗೊಕ್ಕೆ ಆ ಹೇಳಿರ್ ಗೊತ್ತಾವ್ತ್ಲೆ ಈಗ. ಮುಂದೊಂದ್ ದಿನ ಗೊತ್ತಾವ್ತದಲ್ಲವ, ಕಾಲ ಎಲ್ಲ ಗೊತ್ ಮಾಡಿಸ್ತು ಅತ್ತ. ಈಗ ಹೇಳಿರೆ ಅಮ್ಮಂಗ್ ಕೆಲ್ಸ ಇಲ್ಲೇ ಏನ್ ಮಾಡ್ಲೆ, ಅದಕ್ಕೆ ಇಡೀ ದಿನ ಹೆಂಗ್ಳ ಬೈಕತ್ತಿರ್ತು ಹೇಳಿ ಹೇಳಿ. ಹಾ, ನಾಳಂಗೆ ಗೊತ್ತಾವ್ತು. ಗಂಡ ಮನ್ಗ್ ಹೋದ್ಕುಳೆಯ ಅತ್ತೆರು ಕಿಮಿ ಹಿಡ್ದ್ ಮಾಡಿಸ್ತಾ ನೋಡು, ಆಗ ಎಲ್ಲದು ಗೊತ್ತಾವ್ತು. ಈಗ ಈಗ ಹೇಳಿರೆ ಅಮ್ಮಂಗೆ ಅನ್ಸು ಕೆಲ್ಸ ಇಲ್ಲ, ಅಮ್ಮ ಇಡೀ ದಿನ ಬೊಬ್ಬೆ ಹೊಡ್ಕ ತಿಪ್ಪುದೆಯ, ಅಮ್ಮಿ ತನ್ ಕಂಡ್ಕುಳೆ ಕೆಲ್ಸ ಹೇಳ್ತು, ಬರೀ ಹಂಗತದೇ ಹೇಳು ಗೊತ್ತಾತ. ಇಡೀ ದಿನ ಮೊಬೈಲ್ ಹಿಡ್ಕ ಆ ಬ್ಯಾಡದ್ದೇ ಹೋದದ್ ಫೋಟೋ ತೆಗಿಯುದು, ಒಂದ್ ಹೂಗ್ ಹೆರ್ಗ್ ಬೀಳು ಕೆಲ್ಸ ಇಲ್ಲ, ಇಡೀ ದಿನ ಫೋಟೋ ತೆಗಿಯುದು, ವಿಡಿಯೋ ಮಾಡುದು. ಎಂತ ಒಂದ್ ಮಾತ್ ಹೇಳು ಕೆಲ್ಸ ಇದ್ದಾಳು ನಿನ್ ಕಲಿ? ಹಾ, ಈ ಕಪಾಟ್ ಒಂದ್ ಮಾತ್ರ ಚೊಕ್ಕ ಮಾಡಿ ಹಾಕು, ಪುಸ್ತಕ ಸಿಗುತ್ಲೆ ಬೇಕಾದಾಗಳ ಹೇಳಿರೆ. ಎಷ್ಟು ದಿನ ಆತು ನಿನ್ ಕಲ್ ಹೇಳಿ? ಕೇಳಿರ್ ಮತ್ತೆ ದೊಡ್ಡ ಭಯಂಕರ ದೊಡ್ಡ ಜನರಂಗ್ ಮಾತಾಡುದು ಅಲ್ದಾ? ಒಂದಿಷ್ಟು ಸಣ್ಣ ಪುಸ್ತಕ ಬೇಕು ಹುಡ್ಕೊಡ್ ಅಂಬರ ಅದಕ್ಕೆ. ಅಮ್ಮ ಬೆಳಗ್ಗೆ ಎದ್ದ ಕೂಳೆ ಅಮ್ಮ ನನ್ಗೆ ಮೈಕ್ ಎಲ್ಲಿ, ಅಮ್ಮ ನನ್ಗೆ ಸ್ಟ್ಯಾಂಡ್ ಕಂಡಿದ್ಯೇನೆ, ಅಮ್ಮ ನನ್ಗೆ ಕಿಮಿಗ್ ಹಾಕುದ್ ಕಂಡಿದ್ಯೇನೆ, ಮತ್ತೊಂದ್ ಕಂಡಿದ್ಯೇನೆ, ಅಮ್ಮ ಅದು ಮಾಡ್ಕೊಡೆ, ಅಮ್ಮ ಇದು ಮಾಡ್ಕೊಡೆ ಹೇಳಿ ಒಂದ್ ಚಲೋ ಕಜ್ಜಾಯ ಮಾಡ್ತೇಳಿತ ನಿಂಗೆ? ಹಾ, ಇಲ್ಲ. ಕೇಳಿರೆ ಆ ಮೊಬೈಲ್ ನೋಡ್ಕೆ ಮಾಡ್ತೀಯ ಅಮ್ಮ ಹೇಳಿ. ಎಷ್ಟ್ ದಿನ ಮೊಬೈಲ್ ನೋಡ್ಕೆ ಮಾಡ್ತೆ ನೀನು? ಈಗ ಈಗ ಹೇಳಿರೆ ಈಗ ಗೊತ್ತಾಗ್ತದೆ ಅದಲ್ಲವ. ನಾಳಂಗ್ ಗಂಡ ಮನ್ಗ್ ಹೋದ್ಕುಳೆಯ ಅಲ್ಲಿ ಗೊತ್ತಾಯ್ತು, ಯಾರ್ನ್ ಕಲ್ ಹೇಳ್ತೆ ಆಗ ನೋಡ್ತೆ ನಾನು. ಬರವಲ್ಲೆ ಅಲ್ಲಿಂದ ಸುದ್ದಿ ನನಗೆ. ಒಂದ್ ಕೆಲ್ಸ ಮಾಡ್ತಲೆ ನಿಮ್ಮನೆ ಕೂಸು ಇಷ್ಟ್ ಹಿಂಗತದ್ ಕಲ್ಸಿದ್ರಾಳಿ ಕೇಳವಲ್ಲ ಯಾರಾದ್ರುವಾ? ಆಗ ಆಗ ಹೇಳತ್ತೆ, ಆಗ ಬರ್ಲಕ್ಕು ಅಲ್ಲ ನಿಂಗೊಕ್ಕೆ ಹೆಚ್ಚಿಲ್ಲ ಕಡ್ಮಿಲ್ಲ ಅತ್ತ. ಅಲ್ಲಿ ಹೇಳಿರ್ ಹಂಗೆಲ್ಲ ನಿಮ್ ಮನೆ ಕೂಸು ಹಿಂಗ್ ಮಾಡ್ತೋಳ್ ಹೇಳಿರೆ ಆಗಿದ್ದಕ್ ಬ್ಯಾಗ್ ಹಿಡ್ಕ ಬಂದ್ಬಿಡ್ತಿ ಅಮ್ಮನ್ ಮನೆಗೆ. ಹೆಂಗೋಕೆ ಎಷ್ಟು ತ್ರಾಸ ಹೋಯ್ತು ಗೊತ್ತಿದ್ದ ನಿಂಗೊಕ್ಕೆ? ಹಾ, ನೋಡು ಈ ಪುಸ್ತಕ ಅಲ್ಲವ ಹೆಂಗ್ ಧೂಳ್ ಹಿಡಿದು ಹಿಡ್ಸ್ ಮಡಗಿದ್ದಿ ಹೇಳಿ. ಇದ್ದಿ ಎರಡು ಜನ ಇದ್ದಿ ಅಕ್ಕ ತಮ್ಮ, ಒಬ್ಬವ ಅಲ್ಲದ್ರು ಒಬ್ಬವ, ಎರಡು ಜನನು ಅಷ್ಟು ಚಲೋನೇ ಇದ್ದಿ ಮತ್ತೆ.
ಹೇಳ್ದ್ಕೂಡ್ಲೆ ಓ ಎನಗ್ ಗೊತ್ತಿದ್ದೆ ಮಾಡ್ತನೆ ಹೇಳುದು. ಕೆಲ್ಸಕ್ ಮಾತ್ರ ಬಂದ್ ಮುಟ್ಟುದಿಲ್ಲ. ಸುಟ್ಟು ಮೊಬೈಲು ಹೇಳುದು ನೋಡು. ಒಂದ್ ಒಂದ್ ಹಡಿ ಕೆಲ್ಸ ಮಾಡ್ ಗೊತ್ತಿಲ್ಲ. ಯಾ ಬ್ಯಾರೆಯವ್ರ ಮುಂದ್ ಬದಿ ಹೇಳ್ತ್ನಿಲ್ಲ, ನಮ್ಮನೆ ಕೂಸಿನ ಸುದ್ದಿ ನಾವೇ ಎಂತಕ್ ಹೇಳ್ಕೊಂಡು ನಾವೇ ಎಂತಕ್ ಮರ್ಯಾದೆ ತೆಕ್ಕಂಬುದು ಹೇಳಿ. ಆದ್ರೆ ಹಂಗ ಮಾಡುದು ಜಾಸ್ತಿರೇ ನನ್ಗ್ ವರ್ಕ್ ಬತ್ಲೆ ರಾತ್ರಿ ಪಗ ಆ ನಮ್ನಿ ಮಾಡ್ತೀವಿ ಒಬ್ಬೊಬ್ಬವ. ಅಜ್ಜನ ಕಾಲದ ಪುಸ್ತಕ ಇದು ಅಲ್ಲವ, ಗೊತ್ತಿದ್ದ ನಿನಗೆ? ಚಲೋ ಮಾಡಿ ಮಡ್ಕೇಳೆ. ಎಂತ ಇಲ್ಲ, ಆ ಮೊಬೈಲ್ ಒಂದ್ ಹಿಡ್ಕೊಂಡ್ ಮೂರ್ ಹೊತ್ತು ಊರ್ ತಿರ್ಗುದು. ಮತ್ತೆಂತ ಕಾಳು ಕಡಿ ಕೆಲ್ಸ ಮಾಡ್ ಗೊತ್ತಿಲ್ಲ ನಿಂಗೊಕ್ಕೆ. ನೋಡು ಇದೆಲ್ಲ ಎಷ್ಟು ಘನಘನ ಪುಸ್ತಕ ಹೇಳಿ. ಮಾತ್ರ ಸಮಯ ಟೈಮ್ ಇದ್ದಾಗ ಇದೆಲ್ಲ ಓದ ಮಾತ್ರ. ಹಾ, ಎಂತ ಕೇಳಡ. ಮನೇಲಿ ಹಾರ್ಮೋನಿಯಂ ಇದ್ದು, ಆ ಪಿಯಾನ್ ಇದ್ದು ಎಲ್ಲ ತಂದು ರಾಶಿ ಹಾಕಿದ್ದೆ ಎಂತಕ್ಕೆ ಅದು? ಒಂದಿನ ದೇವ್ರ ಮುಂದ್ ಕುತ್ಕೊಂಡ್ ಒಂದ್ ಭಜನೆ ಮಾಡಿದ್ದಿಲ್ಲ, ಒಂದೆರಡ್ ದೇವ್ರ ನಾಮ ಹೇಳುದಿಲ್ಲ. ಇಡೀ ದಿನ ಅಕ್ಕ ತಮ್ಮನ್ ಕುಸ್ತಿ. ಎಂತ ನಿಂಗಳೆಲ್ಲ ಹ್ಯಾಂಗ್ ಜೀವನ ಮಾಡ್ತಾರ ಮುಂದೆ ದೇವ್ರೇ. ಜಾಸ್ತಿ ನನಗೆ ಇಡೀ ರಾತ್ರಿ ರಾತ್ರಿ ವರ್ಕ್ ಬತ್ಲೆ. ನೋಡು ಈ ಪುಸ್ತಕದೆಲ್ಲ ಹಾಳೆ ಎಲ್ಲ. ಹಾ, ಒಂದು ಇಷ್ಟು ಸಮ ಮಣ್ ಮಡ್ಗುದ್ ಗೊತ್ತಿಲ್ಲ. ಪುಸ್ತಕದ ಹಾಳೆ ಎಲ್ಲವ, ಅದಕ್ಕಿದ್ರೆ ಎಲ್ಲವ. ಹಾ, ಬರೀ ಅದೇ ಹಂಗತದೇ ಮಾಡ್ಕಿತ್ಕೊಳ್ಳಿರಿ. ಅಕ್ಕ ತಮ್ಮ ಎರಡು ಜನನು ಕುಸ್ತಿ ಹೊಡಿಯುದು, ಬಿಟ್ರೆ ಮೊಬೈಲ್ ಹಿಡ್ಕೊಂಡು ಊರ್ ಸುತ್ತುದು. ಹಿಂಗೊಕ್ಕೆ ಅಮ್ಮ ಹೇಳಿರೆ ಅಮ್ಮ ಹೇಳ್ತೋಳಂಗ್ ಕಾಣ್ತು. ಗೊತ್ತಲ್ಲ, ನೀ ನೀ ಅಂತ ಕಿಸಿ ಕಿಸಿ ನೆಗಿ ಹೊಡಿಯಡ. ನೀ ಆತೋಳೇನ್ ಬಾರಿ ಘನ ಮನುಷ್ಯ ಅಲ್ಲ. ನಾಳೆ ನಿನಗೂ ಹೆಂಡ್ತಿ ಬತ್ತು, ಆಗ ಗೊತ್ತಾಯ್ತು. ಈಗ ಹೇಳಿರೆ ಒಬ್ಬಂಗು ತಲ್ಗೋತ್ಲೆ. ಎರಡು ಜನನು ಅಷ್ಟ್ರಣವೇ ನಿಂಗೆ ಏನ್ ಗೊತ್ತಿದ್ದು. ನಿಂಗೆ ಎರಡು ಜನನು ಒಂದೇ ದೋಣಿ ಕಳ್ರೆ ಏನ್ ಗೊತ್ತಿದ್ದತ್ತಲ್ಲ. ಅಕ್ಕನ್ ಬೈತಾ ಹೇಳ್ಕೊಂಡು ನೀ ಕಿಶಿ ಕಿಶಿ ಮಾಡುದ್ ಬೇಡ. ನೀ ಆತೋಳೇನ್ ಬಾರಿ ದೊಡ್ಡ ಮನುಷ್ಯ ಅಲ್ಲ. ನಿನಗೂ ನಾಳಂಗ್ ಹೆಂಡ್ತಿ ಬಪ್ಪುದಿದ್ದು. ಅತ್ತೆ ನಿಂಗ ಇಷ್ಟೇ ಕಲ್ಸಿದ್ದು ಮಾಣಿಗೆ ಕೇಳ್ತಾವು ಕಡೆಗೆ. ಹಾ, ಆಗು ಏನ್ ಮರ್ಯಾದೆ ತೆಗಿಲಕ್ಕು. ಓಕೆ, ಹೇಳಿರಲ್ಲವಾ ಪ್ರಯೋಜನ ಬಪ್ಪುದ. ಅಮ್ಮ ಹೇಳಿರ ಅಮ್ಮ ಹೇಳ್ತು, ಅಮ್ಮ ಹೇಳಿತ್ತು, ಅಮ್ಮ ಬೊಬ್ಬೆ ಹೊಡ್ಕೊಂಡತ್ತು, ಅಮ್ಮ ಹೋತ್ತು ಅಷ್ಟೇ. ನಿಂಗಳ್ ನಿಂಗಳ್ ಬುಡಕ್ ಬೆಂಕಿ ಬಿದ್ದಾಗ ಗೊತ್ತಾಯ್ತು ನಿಂಗೊಕ್ಕೆ ಎಲ್ಲವ. ಈಗ ಹೇಳುದಲ್ಲ. ನೋಡು ಎಷ್ಟು ಗನಗನ ಪುಸ್ತಕ ಇದ್ದೋಳಿ. ಅಕ್ಕಂಗೆ ತಮ್ಮಂಗೆ ಒಂದಿನಾದ್ರೂ ಈ ಬದಿ ಕಣ್ಣಾಡ್ಸ್ಲು ಪುರ್ಸೊತ್ ಸಿಕ್ತಾ? ಮೂರ್ ಹೊತ್ತ ಆ ಮೊಬೈಲ್ ಹಿಡ್ಕೊಂಡ ಸುಟ್ಟು ಮೊಬೈಲು. ಆ ನಾಡ್ದಿಂಗ ಆ ಇವ್ ಬಂದಾಗ ಅವ್ನ್ ಕೊಟ್ಟು ಕಳಿಸ್ತೀನಿ ನೋಡು ಮೊಬೈಲ. ಆ ಹಳೆ ಪಾತ್ರೆ ಹಳೆ ಇದು ತಕೊಂಡಪ್ಪ ಬತ್ತಾ ಅವ್ ಬರ್ಲಿ, ಅವಂಗ ಆ ಇದ್ರ ಮೊಬೈಲ್ ಕೊಟ್ಟು ಕಾಣಿಸ್ತೆ ನೋಡು. ಆಗ ಎಂತ ಮಾಡ್ತೀನಿ ನೋಡ್ತೆ ನಾನು.
ಗೊಕ್ಕೆಲವ ನೋಡು, ಇದೆ ಈ ಪುಸ್ತಕದ ಇದೊಂದೇ ಇದ್ದು, ಇದು ಎಲ್ಲಿ ಹೋದ್ಯಾ ಏನು, ಎಲ್ಲಿ ಹಾಕಿದ್ರ? ಸಾರ್ ಒಂದ್ ಹೇಳಿ ಹೇಳು ಕೆಲ್ಸ ಇಲ್ಲ ನಿಂಗ್ಳಕಲ್ಲವ. ಹೇಳದ್ ಕೂಡಲೇ ಸೀದಾ ಅಪ್ಪನ ಕೊಲ್ ಹೋಪುದು. ಅಮ್ಮ ಹಿಂಗೆ ಹೇಳಿತ್ತು. ಅಮ್ಮ ಇಡೀ ದಿನ ಹೆಂಗ್ಳ ಬೈತು, ಅಮ್ಮ ಇಡೀ ದಿನ ಹೆಂಗೊಕ್ಕೆ ಇದ್ ಮಾಡ್ತು ಅಲ್ದಾ? ಬರೀ ಬರೀ ಅಷ್ಟ್ರಲ್ಲೇ ರೀ ಅಕ್ಕ ತಮ್ಮ. ಹಿಂಗೊಕ್ಕೆ ಓದುದು ಬೇಡ, ಓದುದು ಬೇಡ, ಬರೆಯುದು ಬೇಡ, ಎನ್ಸು ಬೇಡ ನಿಂಗೊಕ್ಕೆ. ಇಡೀ ದಿನ ಮೊಬೈಲು ಮೊಬೈಲ್ ಒಂದ್ ಹಿಡ್ಕೊಳ್ಳಿ ಊರ್ ತಿರ್ಗಿ.